ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಇದೊಂದು ಟಾಟಾ ಜೆಸ್ಟ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ರೀ.
ಎಷ್ಟು ಮಾಡಲ್ ಇದು?
ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ರೀ.
ಓನರ್ ಎಷ್ಟಾಗಿದಾರಣ?
ಸೆಕೆಂಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದಾವಣ್ಣ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಏನಿಲ್ಲ ಅಣ್ಣ, ಕ್ಯಾಶ್ ಇದೆ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಒಂದು ಲಕ್ಷದ ಅರವತ್ತು ಸಾವಿರ ರನ್ನಿಂಗ್ ಆಗಿದೆ ಅಣ್ಣ.
ಟೈರ್ಗಳನ್ನು?
ಟೈರ್ ಅಣ್ಣ ನಾಲ್ಕು ಹೊಸ ಇದೆ.
ಎಲ್ಲೋ ಬೋರ್ಡ್ ಅಲ್ವಾ ಇದು?
ಹಾಂ, ಎಲ್ಲೋ ಬೋರ್ಡಣ್ಣ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ?
ಹಾಂ, ಪವರ್ ವಿಂಡೋ ಇದೆ ಅಣ್ಣ.
ಹ್ಞೂ ಹಾಂ.
ಪವರ್ ಸ್ಟೀರಿಂಗ್. ಹಾಂ, ಇಷ್ಟೇ ಬರೋದು.
ಪವರ್ ಪವರ್ ಸ್ಟೀರಿಂಗ್ ಸಿಸ್ಟಮ್ ಇದೆಯಾ?
ಹಾಂ, ಸಿಸ್ಟಮ್ ಇದೆ ಅಣ್ಣ.
ಎ ಸಿ ಬರ್ತದಾ?
ಹಾಂ, ಎ ಸಿ ಇದೆ ಅಣ್ಣ.
ಎ ಸಿ ಐತೆ. ಹ್ಞೂ ಹ್ಞೂ ಇದು ನೀವೇನು ಹಾಕ್ಸಿದ್ರೆ ಎಕ್ಸ್ಟ್ರಾ ಗಾಡಿಗೆ?
ಎಕ್ಸ್ಟ್ರಾ ಅದೇ ಪವರ್ ವಿಂಡೋ ಅದು ಹಾಕ್ಸಿವಣ್ಣ. ಇದು ಟಾಟಾ ಜೆಸ್ಟ್ ಎಕ್ಸಿ ಅಣ್ಣ ಇದು.
ಹಾಂ ಹಾಂ.
ಹಾಂ.
ಅದೇ ನೀವು ಎಕ್ಸ್ಟ್ರಾ ಏನಾದ್ರು ಮಾಡಿಸ್ಕೊಂಡಿದ್ದೀರಾ ಗಾಡಿ ಒಳಗಡೆ ಅಂತ?
ಅದೇ ಇದನ್ನ ಪವರ್ ವಿಂಡೋ ಮಾಡ್ಕೊಂಡಿದೀವಿ ಸರ್ ನಾವು.
ಪವರ್ ನೀವು ಮಾಡಿಸಿರೋದಾ?
ಹಾಂ, ನಾವೇ ಮಾಡಿಸಿದ್ದು.
ಓಕೆ ಓಕೆ ಸಿಸ್ಟಮ್ ಎಲ್ಲ ಹಾಕ್ಸಿದ್ದೀರಾ?
ಹಾಂ, ಸಿಸ್ಟಮ್ ಅದು ಹಾಕ್ಸಿದೀವಿ.
ಲೈಟಿಂಗ್ಸ್ ಏನಾದ್ರು ಇದೆಯಾ?
ಹಾಂ ಸರ್.
ಲೈಟಿಂಗ್ಸ್ ಇದೆಯಾ ಅಂದೆ.
ಲೈಟಿಂಗ್ಸ್ ಅದು ಏನಿಲ್ಲ ಸರ್.
ಆ ಥರ ಏನಿಲ್ಲ?
ಏನಿಲ್ಲ.
ಹ್ಞೂ, ಬಂಪರ್ ಎಲ್ಲ ಹಾಕ್ಸ್ಕೊಂಡಿದ್ದೀರಾ?
ಹಾಂ, ಬಂಪರ್ ಅದು ಹಾಕ್ಸ್ಕೊಂಡಿದ್ದೀವಿ.
ಹ್ಞೂ, ಗಾಡಿ ಏನು ಡೆಂಟು ಕ್ರ್ಯಾಚಸ್ ಏನಿಲ್ಲಲ್ಲ ಗಾಡಿಯಲ್ಲಿ?
ಏನಿಲ್ಲ, ಏನಿಲ್ಲ ಸರ್.
ಕಂಡೀಷನ್ ಚೆನ್ನಾಗಿದೆ ಇಂಜಿನ್ ಎಲ್ಲ?
ಹಾಂ, ಇಂಜನ್ ಅದು ಎಲ್ಲ ಕಂಡೀಷನ್ ಇದೆ ಸರ್.
ರನ್ನಿಂಗ್ ಆಗಿರೋದು ಎಷ್ಟಿದು?
ಒಂದು ಲಕ್ಷದ ಅರವತ್ತು ಸಾವಿರ ರನ್ನಿಂಗ್ ಆಗಿದೆ.
ಹ್ಞೂ, ಇಂಜಿನ್ ಕೆಲಸ ಏನೋ ಏನು ಬಂದಿರಲ್ಲ ಗಾಡಿ?
ಏನು ಏನಿಲ್ಲ ಸರ್, ಏನಿಲ್ಲ. ಬೇಕು ಎಲ್ಲ ಕಂಡೀಷನ್ ಇದೆ, ಗುಡ್ ಕಂಡೀಷನ್.
ಓಕೆ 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 ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ಬಿಜಾಪುರ ಡಿಸ್ಟಿಕ್ ಸರ್, ಗುಣದಾಳ್ ಅಂತ ಊರಿದೆ.
ಹಾಂ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಈಗ ಸರ್ ನಾಲ್ಕೂವರೆ ಲಕ್ಷ.
ನಾಲ್ಕೂವರೆ ಹೇಳ್ತಿದ್ದೀರಾ?
ಹಾಂ.
ನಾಲ್ಕೂವರೆ. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ನಾಲ್ಕು ಮೂವತ್ತಾದ್ರೆ ಕೊಡ್ತೀನಿ ನೋಡಿ ಸರ್, ನಿಮ್ಮ ಕಡೆಯಿಂದ ಬಂದ್ರೆ.
ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ, ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀನಿ ಸರ್.
ನಾಲ್ಕು ಮೂವತ್ತು ಕೊಡ್ತೀರಾ ಫೈನಲು?
ಹಾಂ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್, ಮಾಡಿ.
ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ ಆಯ್ತು ಆಯ್ತು ಸರ್. ಓಕೆ.
Thank you.
ಹಾಂ.